ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ವತಿಯಿಂದ ವಿಶ್ವಭಾರತಿ ಕಾಲೇಜಿನ ಸಹಯೋಗದೊಂದಿಗೆ ವಿಶ್ವ ತಂಬಾಕು ರಹಿತ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಟಿ ಮತ್ತು ಕಾಲೇಜಿನ ಸಂಯೋಜಕರಾದ ಶಿವರಾಜು, ಕಾಲೇಜಿನ ಪ್ರಾಂಶುಪಾಲರಾದ ಕಂದಸ್ವಾಮಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿ ಕಚೇರಿಯ ಬಿಎಚ್ಇಒ ಉದಯ್ ಕುಮಾರ್ ರವರು ಮಾತನಾಡಿ, ಈ ವರ್ಷದ ಘೋಷವಾಕ್ಯ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು. ಕಾಲೇಜು ಮತ್ತು ಶಾಲೆಗಳ ಮಕ್ಕಳಿಗೆ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸಿದರು ಮತ್ತು ಉತ್ತಮ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ಬಗ್ಗೆ ತಿಳಿಸಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ಮಾತನಾಡಿ, 31 ಮೇ 2023ರಂದು WHO ಪ್ರಪಂಚಾದ್ಯಂತ ಸಾರ್ವಜನಿಕ ಆರೋಗ್ಯ ಚಾಂಪಿಯನ್ಗಳು ವಿಶ್ವ ತಂಬಾಕು ರಹಿತ ದಿನವನ್ನು ಆಚರಿಸಲು ಒಟ್ಟಾಗಿ ಸೇರುತ್ತಾರೆ. ಈ ವರ್ಷದ ಥೀಮ್ ನಮಗೆ ಆಹಾರ ಬೇಕು, ತಂಬಾಕು ಅಲ್ಲ. 2023ರ ಜಾಗತಿಕ ಅಭಿಯಾನವು ತಂಬಾಕು ರೈತರಿಗೆ ಪರ್ಯಾಯ ಬೆಳೆ ಉತ್ಪಾದನೆ ಮತ್ತು ಮಾರುಕಟ್ಟೆ ಅವಕಾಶಗಳ ಬಗ್ಗೆ ಅರಿವು ಮೂಡಿಸಲು ಮತ್ತು ಸಮರ್ಥನೀಯ ಪೌಷ್ಟಿಕ ಬೆಳೆಗಳನ್ನು ಬೆಳೆಸಲು ಪ್ರೋತ್ಸಾಹಿಸುವ ಗುರಿಯನ್ನು ಹೊಂದಿದೆ ಹಾಗೂ ಇದು ತಂಬಾಕು ಉದ್ಯಮದ ಪ್ರಯತ್ನಗಳನ್ನು ಸುಸ್ಥಿರ ಬೆಳವಣಿಗೆಗಳೊಂದಿಗೆ ಬೆಳೆಯುವ ಪ್ರಯತ್ನಗಳೊಂದಿಗೆ ಹಸ್ತಕ್ಷೇಪ ಮಾಡುವ ಗುರಿಯನ್ನು ಹೊಂದಿದೆ. ಇದರಿಂದ ಜಾಗತಿಕ ಆಹಾರ ಬಿಕ್ಕಟ್ಟಿಗೆ ಕೊಡುಗೆ ನೀಡುತ್ತದೆ. ಇಂದಿನ ಯುವ ಜನಾಂಗದಲ್ಲಿ ಮೋಜಿಗಾಗಿ ಶುರು ಮಾಡುವ ಬೀಡಿ, ಸಿಗರೆಟ್ ಸೇವನೆ ಮುಂದಿನ ದಿನಗಳಲ್ಲಿ ಅವು ನಮ್ಮ ದೇಹವನ್ನೇ ತಿನ್ನುತ್ತವೆ ಎಂದರು. ಕಾರ್ಯಕ್ರಮದಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಎಸ್ಡಿ ಕುಮಾರಸ್ವಾಮಿ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ನಾಗೇಂದ್ರ, ರವಿರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು.
ಮಾಡಬಹುದು. ವಿಶ್ವದ ಬಲಿಷ್ಠ ರಾಷ್ಟ್ರಗಳ ಪೈಕಿ ನಾವು ಜೊತೆಗೆ ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಬಲಿಷ್ಠ ರಾಷ್ಟ್ರ ಆಗ್ತೀವಿ, ಹೌದಾ? ಹೌದು. ಆದ್ರೆ ಈ ಬಲಿಷ್ಠ ರಾಷ್ಟ್ರ ಆಗೋದಕ್ಕೆ ಕೆಲವು ತೊಡಕುಗಳು.
ಕೊಟ್ಟಿದ್ದಾರೆ. ಇದೆಲ್ಲ ತಮಗೆ ಅರಿವು ಆಗಿದೆ ಅಂತ ನಾನು ತಿಳ್ಕೊತೇನೆ. ಇವತ್ತು ನಮ್ಮ ಇದು ಒಂದು ನ್ಯಾಷನಲ್ ಕಾರ್ಯಕ್ರಮವಾಗಿ ಒಂದು ಬಂದಿದೆ ಅಂದರೆ ಇದರ ಪರಿಣಾಮ, ಇದರ ಎಫೆಕ್ಟಿವ್ನೆಸ್, ಇದರಿಂದ ಆಗುವಂಥ ದುಷ್ಪರಿಣಾಮ, ಇದರಿಂದ ಆಗುವಂಥ ಸಾವು ನೋವುಗಳು ಮನಗಂಡೇ ಭಾರತ ಸರ್ಕಾರ ಇದನ್ನು ನ್ಯಾಷನಲ್ ಕಾರ್ಯಕ್ರಮವಾಗಿ ರೂಪಿಸಿದೆ. ಅದು ವರ್ಲ್ಡಲ್ಲೇ ನಮ್ಮ ಏನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ WHO ಆ 1987ಲ್ಲೇ ಇದನ್ನ ತಂಬಾಕು ರಹಿತ ದಿನಾಚರಣೆಯಾಗಿ ವಿಶ್ವಾದ್ಯಂತ ಮಾಡಬೇಕು.
ಪ್ರತಿ ವರ್ಷ ಒಂದೊಂದು ಘೋಷಣೆ ಮುಖಾಂತರ ಜನಗಳಿಗೆ ಅವೇರ್ನೆಸ್ ಅನ್ನ ಮೂಡಿಸ್ಬೇಕು. ಅದು ಎಸ್ಪೆಷಲಿ ಯುವ ಪೀಳಿಗೆಗಳಿಗೆ ಮತ್ತೆ ವೃದ್ಧರಿಗೆ, ಯಂಗ್ ಜನರೇಷನ್, ಯಂಗ್ ಅಡಲ್ಟ್ಸ್ ಅವರಿಗೆ ಈ ವಿಷಯವನ್ನ ಹೆಚ್ಚು ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ವಿಶ್ವ ಭಾರತ WHO guidance ಪ್ರಕಾರ ಇವತ್ತು ವಿಶ್ವದಾದ್ಯಂತ ವ್ಯಾಪಕವಾಗಿ ಒಂದು ಜಾಗೃತಿಯನ್ನ ಮೂಡಿಸ್ತಾ ಆ ಇಲಾಖೆ ಬಂದಿದೆ. ಅದೇ ರೀತಿ ಈ ವರ್ಷ 2024ರಲ್ಲಿ ಏನು ಘೋಷಣೆ WHO ಮಾಡಿದೆ ಅಂದ್ರೆ, ಇಲ್ಲೇ ಇದೆ, ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸಿ. ಅದು ಈ 2024ನೆಯ ಘೋಷಣೆ. ನಮ್ಮ ಈ ಟೊಬ್ಯಾಕೋ ಪ್ರಾಡಕ್ಟ್ ಇಂದ ಯಂಗ್ ಅಡಲ್ಟ್ಸ್, ಹುಡುಗ ಮಕ್ಕಳನ್ನ ರಕ್ಷಿಸಿ ಅಂತ ಈ ವರ್ಷದ ಘೋಷಣೆ. ಆ ಘೋಷಣೆ ಸುಧಾ ಹೇಳುತ್ತೆ ಯಾಕೆ ಈ ರೀತಿಯ ಒಂದು ಘೋಷಣೆಯನ್ನ ಈ ವರ್ಷ ಹಾಕಿದ್ದಾರೆ ಅಂತ. ನಾವು ಸರಾಸರಿ ನಾವು ಇಡೀ ವರ್ಲ್ಡ್ ವೈಡ್ ನಾವು ನೋಡಿದಾಗ, ಪಾಪ್ಯುಲೇಷನ್ ವೈಸ್ ನೋಡಿದಾಗ ಸುಮಾರು 19%ಗಿಂತ ಹೆಚ್ಚು ಸ್ಮೋಕರ್ಸ್ ಇದ್ದಾರೆ ಅಂತ ಸ್ಟ್ಯಾಟಿಸ್ಟಿಕ್ಸ್ ಹೇಳುತ್ತೆ. ಅದರಲ್ಲಿ ಅಡಲ್ಟ್ಸ್ 8% ಮೇಲೆ ಈ ಟೊಬಾಕೋ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ವುಮೆನ್ಸ್ ಅದರಲ್ಲೂ 2ರಿಂದ ಕಿಟ್ಟ ತರ ಕಟ್ಕೊಳ್ತದೆ. ಅರ್ಥ ಆಯ್ತಾ? ಇಷ್ಟು ಓಪನ್ ಇರಬೇಕು, ಇಷ್ಟು ಕ್ಲೋಸ್ ಆಗುತ್ತೆ.
ಪ್ರಜೆಗಳಾಗ್ತಕ್ಕಂಥವ್ರು ನೀವು. ಹಾಗಾಗಿ ಸದೃಢವಾದ ಒಂದು ದೇಶ ನಿರ್ಮಾಣ ಆಗಬೇಕು.